ಲಕ್ಷ ಸಂಘಟನೆಗಳಿವೆ. ಹತ್ತು ಲಕ್ಷ ಸಂಘಟನೆ ಇರಬೇಕಾದ್ರೆ ನಿಮ್ಮ ಸಂಘಟನೆ ನೀವು ಲೀಡರ್ ಆಗ್ಬೇಕು. ನಿಮ್ಮ ಏರಿಯಾದಲ್ಲಿ ನೀವು ಲೀಡರ್, ಅವಾಗ ನಿಮ್ಮನ್ನೆಲ್ಲರೂ ಗುರುತಿಸ್ತಾರೆ. ಅದನ್ನ ನೀವು ಮಾಡ್ಬೇಕಾದ್ರೆ, ಹಲೋ, ಮೀಟಿಂಗ್ ಅಲ್ಲಿ ಯಾರು ತಾವು? ಮಮತಾ ಮೇಡಮ್ಮ? ಯಾವ ಮಮತಾ ಮೇಡಮ್? ಹಾ ಹಾ ಬನ್ನಿ, ಆಫೀಸಲ್ಲಿ ಆಮೇಲಿಂದ ಬನ್ನಿ. ಕೆ ಪಿ.
ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾ- ವ್ಯಾಪಾರಿಗಳ ವಿಭಾಗದಿಂದ ಒಂದು ಮಹತ್ವದ ಸಭೆ ನಡೆದಿದೆ. ಸಭೆ ಬಗ್ಗೆ ಹೇಳಿ ಸರ್.
ನಾವು ಹರಿಹರ ಕ್ಷೇತ್ರದಿಂದ ಕೆ ಎನ್ ಕಂಬಳಿ ಅಂತ ಬೀದಿ ಬೀದಿ ವ್ಯಾಪಾರಿಗಳ ಸಂಘದ ಘಟಕದ ಅಧ್ಯಕ್ಷರಾಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮೂವತ್ತೆರಡು ಜನ ಸದಸ್ಯರನ್ನ ಹೊಂದಾಣಿಕೆಯನ್ನು ಮಾಡಿ, ಅದರಲ್ಲಿ ಪ್ರಧಾನ ಕಾರ್ಯದರ್ಶಿ, ಕಾರ್ಯದರ್ಶಿ ಒಬ್ಬೊಬ್ಬರಿಗೆ ಒಂದೊಂದು ಸ್ಥಾನಮಾನವನ್ನು ಕೊಟ್ಟು ನಾವು ಅಧ್ಯಕ್ಷ ಸೀಟನ್ನ ನಿಭಾಯಿಸುತ್ತೇವೆ. ಕರ್ನಾಟಕ ರಾಜ್ಯದ ಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯನವರೇ, ಗೃಹ ಮಂತ್ರಿಗಳಾದ ಶ್ರೀ ಜಿ ಪರಮೇಶ್ವರನವರೇ, ಡಿ ಕೆ ಶಿವಕುಮಾರ್ ಅವರೇ, ನಮ್ಮ ರಾಜ್ಯದ ಬೀದಿ ಬದಿ ವ್ಯಾಪಾರಿ ಸಂಘದ ಘಟಕದ ರಾಜ್ಯಾಧ್ಯಕ್ಷರಾದ ಸಿ ರಂಗನಾಥ ಸ್ವಾಮಿ ಅವರೇ, ಇವತ್ತು ನಮಗೆ ಈ ಎಲ್ಲ ಮಾಹಿತಿಗಳನ್ನು ಹೇಳ್ಕೊಳ್ಳಿಕ್ಕೆ ಕಾರಣ ಅಂದ್ರೆ, ನಾವು ಬೀದಿ ಬದಿ ವ್ಯಾಪಾರದಿಂದ ಏನನ್ನ ಸಾಧನೆ ಮಾಡಬೇಕು, ಏನನ್ನ ಪ್ರಯೋಜನ ಮಾಡಬೇಕು, ಏನನ್ನ ಲಾಭದಾಯಕ ಮಾಡಬೇಕು ಅನ್ನೋದನ್ನ ಇವತ್ತಿನ ಮೂಲಕ ನಮ್ಮ ರಾಜ್ಯಾಧ್ಯಕ್ಷ ಸಿ ಎಸ್ ರಂಗನಾಥ ಸ್ವಾಮಿ ಅವರು ಹೇಳ್ಕೊಟ್ಟಿರ್ತಾರೆ. ಇವತ್ತು ನಾವು ಅದನ್ನು ಯಾವ ರೀತಿಯಿಂದ ಮುಂದುವರಿಸಬೇಕು? ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ನಾವು, ನಾನು ಒಬ್ಬ ವ್ಯಾಪಾರಸ್ಥ. ಇವತ್ತು ನಾನು ವೆಜಿಟೇಬಲ್ ಕಮಿಷನ್ ಏಜೆನ್ಸಿ ಹರಿಹರ. ಇವತ್ತು ಬೀದಿ ವ್ಯಾಪಾರ ಹಣ್ಣು ಮಾರೋರಾಗ್ಲಿ, ಏನೇ ಒಂದು ವಸ್ತು ಮಾರೋರಾಗ್ಲಿ, ಬೀದಿ ವ್ಯಾಪಾರಸ್ಥರಿಗೆ ನಾವು ಏನನ್ನ ಅವ್ರಿಗೆ ಯಾವ ರೀತಿಯಿಂದ ನಗರಸಭೆಯಿಂದ ಆಗ್ಲಿ, ಪಟ್ಟಣ ಪಂಚಾಯತಿಂದ ಆಗ್ಲಿ, ತಾಲೂಕಾ ಪಂಚಾಯತಿಂದ ಆಗ್ಲಿ, ಗ್ರಾಮ ಪಂಚಾಯತಿಂದ ಆಗ್ಲಿ ಏನನ್ನ ಅನುಕೂಲತೆಯನ್ನ ಮಾಡಿಕೊಡ್ಬೇಕು, ಏನನ್ನ ಮಾಡಿಸ್ಕೊಡ್ಬೇಕು, ಯಾವ ರೀತಿಯಿಂದ ಅವ್ರಿಗೆ ಹಣಕಾಸಿನ ತೊಂದರೆಯಿಂದ ಯಾವ್ಯಾವ ಎಷ್ಟೆಷ್ಟು ಕಂತಿನ ಯೋಜನೆಗಳನ್ನ ಅವ್ರು ಮಾಡಿಸಿ ಅವ್ರ ಅವ್ರ ಮೂಲಕ ಅವ್ರಿಗೆ ಅನುದಾನವನ್ನು ಕೊಡಿಸ್ಲಿಕ್ಕೆ ಇವತ್ತು ನಮ್ಮ ಹರಿಹರ ತಾಲೂಕಿನಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಜೈ ಹಿಂದ್, ಕರ್ನಾಟಕ.
ಸರ್, ಇದು ಬೀದಿ ಬದಿ ವ್ಯಾಪಾರಗಳು ಒಂದು ಹ- ಹಣ್ಣಿನ ವ್ಯಾಪಾರ ಆಗಲಿ, ಒಂದು ತರಕಾರಿ ವ್ಯಾಪಾರ ಆಗಲಿ, ಮೀನಿನ ವ್ಯಾಪಾರ ಆಗಲಿ, ಕಡಲೆಕಾಯಿ ವ್ಯಾಪಾರ ಆಗಲಿ, ಬೀದಿ ಆ, ರಸ್ತೆ ಬದಿನಲ್ಲಿ ನಾನಾ ರೀತಿಯ ವ್ಯಾಪಾರಗಳಿರುತ್ತೆ. ಬಟ್ ಬೀದಿ ಬದಿ ವ್ಯಾಪಾರಗಳ ವಿಭಾಗದಿಂದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಬಹಳಷ್ಟು ಲೋನ್ಗಳಿದೆ. ಬಟ್ ಅವ್ರಿಗೆ ಯಾವ ರೀತಿ ವಿಷಯ ಮುಟ್ಟುತ್ತೆ ಸರ್? ಈ ತರ ಲೋನ್ ಇದೆ, ಒಂದು ತೊಳ್ಳೋ ಗಾಡಿ ಸಿಗುತ್ತೆ, ಒಂದು ಆಟೋ ಸಿಗುತ್ತೆ, ಅವ್ರಿಗೆ ಯಾವ ರೀತಿ ವಿಷಯ ಗೊತ್ತಾಗುತ್ತೆ ಸರ್?
ನಾವು ಅವರಿಗೆ ನಾವು ಮೂವತ್ತೆರಡು ಜನ ಸದಸ್ಯರನ್ನ ಮಾಡಿದಾಗ ನಮ್ಮ ಸದಸ್ಯರಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗ್ಲಿ, ಕಾರ್ಯನಿರ್ವಾಹಕರಾಗ್ಲಿ, ಖಜಾಂಚಿ ಆಗ್ಲಿ, ನಾವು ಅವರಿಗೆ ಒಂದೊಂದು ಸ್ಥಾನಮಾನ ಕೊಟ್ಟಿರ್ತೇವೆ. ಸ್ಥಾನಮಾನ ಕೊಟ್ಟಾಗ ನೀನೇನು ವ್ಯಾಪಾರ ಮಾಡ್ತೀಯಪ್ಪ, ಹಣ್ಣಿನ ವ್ಯಾಪಾರ ಮಾಡ್ತೀಯೋ ಅಥವಾ ದೂರಗಡಲ್ಲಿ ವ್ಯಾಪಾರ ಮಾಡ್ತೀಯೋ, ಕಡ್ಲೆಕಾಯಿ ವ್ಯಾಪಾರ ಮಾಡ್ತೀಯೋ, ಏನಾದ್ರು ಬರ್ಕಿ ವ್ಯಾಪಾರ ಮಾಡ್ತೀಯೋ, ನಿನಗೆ ಈ ರೀತಿಯಿಂದ ಅನುಕೂಲತೆ ಒಂದು ಸರ್ಕಾರದಿಂದ ಹಣ್ಣಿನ ವ್ಯಾಪಾರ ಮಾಡೋರಿಗೆ ಇವತ್ತು ಒಂದು ಇಪ್ಪತ್ತು ಸಾವಿರ ನಗರಸಭೆಯಿಂದಾಗ್ಲಿ, ಪಟ್ಟಣ ಪಂಚಾಯತಿಯಿಂದ ಆಗ್ಲಿ, ಇವತ್ತು ತಾಲೂಕು ಪಂಚಾಯತಿಯಿಂದ ಆಗ್ಲಿ, ಗ್ರಾಮ ಪಂಚಾಯತಿಯಿಂದ ಆಗ್ಲಿ ಇವತ್ತು ಅನುದಾನ ಸಿಕ್ಕದಪ್ಪ. ಇವತ್ತು ಅನುದಾನ ಇಪ್ಪತ್ತು ಸಾವಿರ ರೂಪಾಯಿ ಇವತ್ತು ನೀನು ತಗಂದಿ ಅಂದ್ರೆ ಹಂತ ಹಂತವಾಗಿ ಕಂತು ಪ್ರಕಾರ ಕಟ್ಟಿ ನೀನು ಅದನ್ನ ಮುಗಿಸಿದೆ ಅಂದ್ರೆ ಮತ್ತೆ ನಿನ್ಗೆ ಐವತ್ತು ಸಾವಿರ ಸಿಗ್ಬೋದು, ಲಕ್ಷ ಸಿಗ್ಬೋದು. ನಿನಗೆ ಲಾಭದಾಯಕ ಬದುಕ್ತಕ್ಕಂತ ಒಂದು ದಾರಿ, ಬದುಕ್ತಕ್ಕಂತ ಒಂದು ಜೀವನ ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಅನುಕೂಲತೆಯನ್ನ ಮಾಡಿಕೊಡುತ್ತೆ.
ಸರ್, ಈಗ ಆಡಳಿತ ಪಕ್ಷ ಏನಿದೆಯೋ ಕಾಂಗ್ರೆಸ್ ಪಕ್ಷ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು, ಸಂಬಂಧಪಟ್ಟಿದ ಇಲಾಖೆ ಅಧಿಕಾರಿಗಳು ಒಳ್ಳೆ ಸಭೆ ಮೇಲೆ ಸಭೆಗಳೆಲ್ಲ ಮಾಡಿ ಒಂದು ಐದು ಗ್ಯಾರಂಟಿ ಸಕ್ಸಸ್ ಮಾಡಿ, ಒಂದು ಐದು ಗ್ಯಾರಂಟಿ ಇದೆ ಸರ್. ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇದ್ರೆ ಬಡವರಿಗೋಸ್ಕರ ಒಂದು ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟಿದ್ದಾರೆ. ಒಂದು ಐದು ಗ್ಯಾರಂಟಿ ಬಗ್ಗೆ ನಿಮ್ಮ ಅನುಭವ, ಒಂದು ಎಕ್ಸ್ಪೀರಿಯನ್ಸ್ ಹೇಳಿ ಸರ್.
ಇವತ್ತು ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬಸ್ಸನ್ನ ಫ್ರೀ ಮಾಡಿದೈತಿ. ಬಸ್ಸನ್ನ ಫ್ರೀ ಮಾಡಿದಾಗ ಒಬ್ಬೊಬ್ರು ಕೆಲವರಿಗೆ ಬಸ್ಸನ್ನ ಯಾಕೆ ಫ್ರೀ ಮಾಡಿದ್ರು, ನಮ್ಮ ಮನೆ ಜನ ಮನೆಗೆ ಇರ್ತಾರಲ್ಲ, ಅಲ್ಲಿ ಓಡಾಡ್ತಾರೆ ಇಲ್ಲಿ ಓಡಾಡ್ತಾರೆ ಅಂತಾರೆ. ಇವತ್ತು ಒಂದು ಬಸ್ನಲ್ಲಿ ಒಬ್ಬ ಮನುಷ್ಯ, ಒಬ್ಬ ಮಹಿಳೆ ಒಬ್ಬ ಮಹಿಳೆ ಇಪ್ಪತ್ತು ಕಿಲೋಮೀಟರ್ ಹೋಗಿ ಜರ್ನಿ ಮಾಡ್ಬೇಕಪ್ಪ ಅಂದಾಗ ಮೂವತ್ತರಿಂದ ನಲ್ವತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ಇವತ್ತು ಯಜಮಾನರು ಇರ್ತದ್ರು, ಇವತ್ತು ಅವ್ರು ಯಾವ್ದು ನೋಡಬಾರದ ಜಾಗ ನೋಡಿರೋದಿಲ್ಲ. ಇವತ್ತೊಂದು ಅಪಾರವಾದ ದೇವಸ್ಥಾನ ನೋಡ್ಬೇಕು ಅಂತಂದ್ರೆ ಇವತ್ತು ಅವ್ರ ಹತ್ರ ದುಡ್ಡು ಇರ್ತದಲ್ಲ, ಇರ್ತದ್ದು ಇಲ್ಲೋ ಅವ್ರ ಮಾನಸಿಕ ಗೊತ್ತು.
ಸರ್, ಇಷ್ಟೆಲ್ಲ ಅನುಕೂಲ.
ಇವತ್ತು ಅವ್ರು ಎಲ್ಲಾ ದೇವಸ್ಥಾನಗಳನ್ನಾಗ್ಲಿ, ಯಾವ ನಮ್ಮ ಕರ್ನಾಟಕದ ಮೂಲೆ ಮೂಲೆ ಜಿಲ್ಲೆಗಳಿಗಾಗ್ಲಿ ಹೋಗಿ ಬರ್ತಾರೆ. ಇವತ್ತು ಬಸ್ಸನ್ನ ಫ್ರೀ ಮಾಡಿದ್ದನ್ನ ಕೆಲವರಿಗೆ ಒಳ್ಳೇದಾಗೈತಿ, ಕೆಲವು ಕೆಲವರು ಒಳ್ಳೇದಾಗಿಲ್ಲ ಅಂತಾರೆ. ಅದು ಅವರಲ್ಲಿ ಉಪಯೋಗ ಮಾಡ್ಕೊಂತಕ್ಕಂಥ ಜ್ಞಾನ ಶಕ್ತಿ ಅವ್ರ ಹತ್ರ ಇರ್ಬೇಕು. ಇವತ್ತು ನಮ್ಮ ಸಿ ಎಂ ಸಿದ್ದರಾಮಯ್ಯನವರಾಗ್ಲಿ, ನಮ್ಮ D K D K Shivakumar ಸಾಹೇಬ್ರಾಗ್ಲಿ, ಇವತ್ತು ಕೇಂದ್ರದಿಂದ ಅನುಮತಿ ತಕ್ಕಂತ ಹತ್ತು ಕೆಜಿ ಬಡ ರೈತರಿಗೆ, ಬಡ ಮಕ್ಕಳಿಗೆ ಇವತ್ತು ಬಿ ಪಿ ಎಲ್ ಕಾರ್ಡ್ ಆಗ್ಲಿ, ಎ ಪಿ ಎಲ್ ಕಾರ್ಡ್ಗೆ ಫ್ರೀ ರೇಷನ್ ಅನ್ನು ಕೊಡ್ತಾ ಇದಾರೆ. ಇವತ್ತು ನಾವೇ ಒಂದ್ ಸಿಟಿ ಒಳಗೆ ಒಂದ್ ಕೆಜಿ ಅಕ್ಕಿ ತಗೊಂಡ್ಬಂದು ಊಟ ಮಾಡ್ಬೇಕು ಅಂದ್ರೆ ಐವತ್ತರಿಂದ ಎಪ್ಪತ್ತು ರೂಪಾಯಿ ಐತಿ.
ಇವತ್ತು ಸಿ ಎಂ ಸಿದ್ದರಾಮಯ್ಯನವರು ಕೊಡ್ತದಾರ ಅಂತಂದಾಗ ಒಬ್ಬರು ಸಹಿಸ್ಲಿಕ್ಕೆ ಆಗಂಗಿಲ್ಲ. ಏ ಅವ್ನ್ ಫ್ರೀ ಅಕ್ಕಿ ಕೊಡ್ತದನ, ಹಂಗಾಗಿ ಅವ್ರ ಕೆಲ್ಸಕ್ಕೆ ಬರ್ತಾ ಇಲ್ಲ, ಇವತ್ ನಮ್ಮ ಜಮೀನ್ ಹಾಳಾಗ್ತೈತಿ, ಇವತ್ ನಮ್ ಅವನು ಎಲ್ಲ ಅನುಕೂಲತೆ ಮಾಡಿ ಕೊಡ್ತದನ. ಅನುಕೂಲತೆ ಮಾಡಿಕೊಡ್ತಾ ಇರೋದು ಅನುಕೂಲತೆಯನ್ನ ಮಾಡ್ಕೋಬೇಕಂತ ಅನುಕೂಲತೆಯನ್ನು ಮಾಡ್ಕೊಳ್ಳಿ, ಬೇಡ ಅಂದ್ರೆ ಬಿಡ್ಲಿ. ಯಾರು ಸರ್ಕಾರ ತಗೊಂಡಕ್ಕೆ ಇರ್ಲಿ ಅಂತ ಹೇಳ್ತಾ ಇಲ್ಲ.
ಸರ್ ಸರ್ ಇಷ್ಟೆಲ್ಲ ಅನುಕೂಲ ಇದ್ರು ಕೆಲವೊಂದಷ್ಟು ಜನ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ನೆಗೆಟಿವ್ ನೆಗೆಟಿವ್ ಕಾಮೆಂಟ್ ಕೊಡ್ತಾ ಇದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ ಸರ್?
ನೋಡ್ರಿ, ಇವತ್ತು ಯಾವುದೇ ಸರ್ಕಾರ ನಮ್ಮ ಆಡಳಿತಕ್ಕೆ ಬಂದಿರ್ಲಿ, ಇವತ್ತು ಬಿಜೆಪಿ ಸರ್ಕಾರ ಬಂದಿರ್ಲಿ, ಇವತ್ತು ಜೆ ಡಿ ಎಸ್ ಸರ್ಕಾರ ಬಂದಿರ್ಲಿ, ಕಾಂಗ್ರೆಸ್ ಸರ್ಕಾರ ಬಂದಿರ್ಲಿ, ಕಾಂಗ್ರೆಸ್ ಸರ್ಕಾರ ಬಂದಾಗ ಕಾಂಗ್ರೆಸ್ ಸರ್ಕಾರದ ಅನಾನು ಅನುಕೂಲತೆಯನ್ನ ಮಾಡಿಕೊಟ್ಟಾಗ ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ ಆಡಳಿತ ಪಕ್ಷ ಮಾಡ ಮಾಡಬಹುದು. ಇವತ್ತು ಅವರಿಗೆ ಫ್ರೀ ಮಾಡಿಕೊಡ್ತಿದಾರ ಅವರು ಎಲ್ಲರೂ, ಇವತ್ತು ಅನುದಾನವನ್ನು ಕೊಡ್ತಿದಾರ, ಇವತ್ತು ಎಲ್ಲರಿಗೂ ಸಹಾಯವನ್ನು ಮಾಡ್ತಿದಾರ. ಮುಂದೆ ನಮ್ಮ ಪಕ್ಷ ಆಡಳಿತಕ್ಕೆ ಬರ್ಬೇಕಾದ್ರೆ ನಾವು ಇವನ್ನ ಯಾವ ಯಾವ ರೀತಿ ಅವ್ರಿಗೆ ಅನುಕೂಲತೆ ಆಗುತ್ತೋ ಅನಾನುಕೂಲತೆ ರೀತಿಯಿಂದ ನಾವು ಮಾತಾಡ್ಬೇಕು ಅಂತ ಹೇಳಿ ಮಾತಾಡ್ತಾ ಇದಾರೆ. ಅದು ತಪ್ಪೇನಲ್ಲ. ಇವತ್ತು ಒಂದು ತಾಯಿ ಹೊಟ್ಟೆಗಿಬ್ಲಾರ ಮಕ್ಕಳು ಅದಾರಪ್ಪ ಅಂದಾಗ ಶಾಶ್ವತವಾಗಿ ಯಾರು ಕೂಡ ಇರಲ್ಲ, ಶಾಶ್ವತವಾಗಿ ಒಂದೇ ಭಾವನೆ ಇರಲ್ಲ. ಅವರವ್ರ ವಯಸ್ಸಿಗೆ ಬಂದಾಗ, ಅವರವ್ರ ಕಾಲಕ್ರಮೇಣ ಬಂದಾಗ, ಅವರವ್ರ ಜಾತಿ ರೀ- ಅವರವ್ರ ಅನುಕೂಲತೆ ತಕ್ಕ ಮಾತಾಡ್ತಾರೆ ಹೊರತು ಅದಕ್ಕೆ ನಾವು ಭೇದ ಭಾವ ಮಾಡ್ತಾ ಇಲ್ಲ. ಅವ್ರು ಒಂದೇ ತಾಯಿ ಮಕ್ಕಳಾಗಿ ಆ ತರ ಮಾತಾಡ್ತಾರೆ. ಇವತ್ತು ಅಧಿಕಾರ ಮಾಡ್ತಕ್ಕಂಥ ವಿರೋಧ ಪಕ್ಷದ ಆಡಳಿತ ಆಗ್ಲಿ, ಇವತ್ತು ಆಡಳಿತ ಮಾಡತಕ್ಕಂಥ ಪಕ್ಷ ಆಗ್ಲಿ, ಅವರವರ ರೀತಿಯಿಂದ ಅವರ ಅನುಕೂಲತೆಯಿಂದ ಸರ್ಕಾರ ನಡೆಸ್ತಾರೆ.
ಸರ್, ನಿಮ್ಮ ಹೆಸರು?
ಅದಕ್ಕೆ ತಪ್ಪೇನಲ್ಲ.
ಸರ್, ನಿಮ್- ನಿಮ್ಮ ಹೆಸರು, ನಿಮ್ಮೂರು ಸರ್?
ಆ?
ನಿಮ್ಮ ಹೆಸರು, ನಿಮ್ಮೂರು?
ನಮ್ಮ ಹೆಸರು ಕೆ ಎನ್ ಕುಮಾರ ಅಂತಂದು ಹೇಳಿ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು. ಇವು- ನಾವು ಹರಿಹರ ತಾಲೂಕಿನವರು. ನಾವು ಮಾಡ್ತಕ್ಕಂಥ ಕೆಲಸ ತರಕಾರಿ ವೆಜಿಟೇಬಲ್ ಮರ್ಚೆಂಟ್ ಕಮಿಷನ್ ಏಜೆನ್ಸಿ.
ಹೌದು.